ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿರುವ ಎಂ.ಜಿ.ಎಸ್.ವಿ. ಕಾಲೇಜು ಮೈದಾನದಲ್ಲಿ ನಾಳೆ ಬೃಹತ್ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ನಡೆಯಲಿದ್ದು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಹಾಗೂ ಕಾರ್ಯಕರ್ತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕರ್ತರ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಮನವಿ ಮಾಡಿದರು. ನಾಳೆ ನಡೆಯುವ ಬೃಹತ್ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್, ಶಾಸಕರಾದ ಗಣೇಶ್ ಪ್ರಸಾದ್, ಅನಿಲ್ ಚಿಕ್ಕಮಾದು, ಸಿ. ಪುಟ್ಟರಂಗಶೆಟ್ಟಿ, ದರ್ಶನ್ ಧ್ರುವನಾರಾಯಣ್, ಜಿಎನ್ ನಂಜುಂಡಸ್ವಾಮಿ, ಆರ್. ನರೇಂದ್ರ, ಕಾರ್ಯಕ್ರಮಕ್ಕೆ ಇನ್ನೂ ಹಲವಾರು ಗಣ್ಯಮಾನ್ಯರು ಆಗಮಿಸಲಿದ್ದು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಂಡರು.
ಆ ನಿಟ್ಟಿನಲ್ಲಿ ಇವತ್ತು ತಮ್ಮ ಮುಖಾಂತರ, ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮುಖಾಂತರ ನಮ್ಮ ಕ್ಷೇತ್ರ, ತಾಲೂಕು ಹಾಗೂ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮತದಾರರನ್ನ ನಾಳೆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಳೆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತಕ್ಕಂಥದ್ದು ನಾನು ಪ್ರಾರ್ಥಿಸ್ಕೊಳ್ತೇನೆ. ಜಮ್ಮು ಕಾಶ್ಮೀರವರೆಗೂ ಕೂಡ ಪಾದಯಾತ್ರೆಯನ್ನು ಮಾಡಿ ಅಂತಿಮವಾಗಿ ಅವರು ಆ ಭಾರತ್ ಜೋಡೋ ಯಾತ್ರೆಯ ಸಮಾರೋಪ ಸಮಾರಂಭದ ಸಭೆಯಲ್ಲಿ ಅನೇಕ ಜನಪರ ಯೋಜನೆಗಳನ್ನು ಅವರು ಘೋಷಣೆ ಮಾಡಿ, ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ದಾರೆ. ನಮ್ಮ ಸರ್ಕಾರದ ಯೋಜನೆಗಳನ್ನ ಘೋಷಣೆ ಮಾಡಿದಾಗ ವಿರೋಧ ಪಕ್ಷದವರು ಸರ್ಕಾರ ದಿವಾಳಿ ಆಗುತ್ತೆ ಅಂತಕ್ಕಂಥ ಮಾತು ಕೊಟ್ಟರು. ಇವತ್ತು ಅವರ ಮಾತುಗಳು, ಅವರ ಟೀಕೆಗಳನ್ನು ಇವತ್ತು ಸುಳ್ಳು ಮಾಡಿರ್ತಕ್ಕಂಥ ಪ್ರಮುಖವಾದ ಅಂಶವನ್ನು ಮುಂದಿಟ್ಕೊಂಡಿದ್ದಾರೆ. ಚುನಾವಣೆ ಪೂರ್ವ ಘೋಷಣೆ ಮಾಡಿದ್ವಿ. ರಾಜ್ಯದ ಜನತೆ ನಮ್ಮ ಪಕ್ಷದ ಮತ್ತು ನಾಯಕರ ಮೇಲೆ ವಿಶ್ವಾಸ ಇಟ್ಟು 2013-18ರ ನಡುವೆ ಮಾಡಿರ್ತಕ್ಕ ಅನೇಕ 150ಕ್ಕೂ ಹೆಚ್ಚು ಭರವಸೆ ನೀಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಇವತ್ತು ನಮ್ಮ ಸರ್ಕಾರವನ್ನು ಸುಮಾರು 135 ಸ್ಥಾನವನ್ನು ಗಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇವತ್ತು ಅದನ್ನು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಏನು 5 ಗ್ಯಾರಂಟಿ ಯೋಜನೆಗಳನ್ನು ನಾವು ಘೋಷಣೆ ಮಾಡಿದ್ವಿ, ಆಯೋಗದ ಮುಖಾಂತರ ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಇನ್ನೂ ಭರವಸೆ ಹೆಚ್ಚಿನ ರೀತಿಯಲ್ಲಿ ಅವರು ಮೂಡಿಸಿದ್ದಾರೆ.
ಈಗ ಜನತೆ ಘೋಷಣೆ ಮಾಡೋ ಪೂರ್ವ ನಂಬಿಕೆ ಇಟ್ಟು ವೋಟ್ ಮಾಡಿ 135 ಸ್ಥಾನ ಗೆಲ್ಲಿಸಿರ್ತಕ್ಕಂಥ ಸಂದರ್ಭದಲ್ಲಿ, ಈ ಗ್ಯಾರಂಟಿ ಯೋಜನೆ ಚಾಲನೆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಕ್ಷವನ್ನು ಬೆಂಬಲಿಸ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ. ಬಿಜೆಪಿಯವರು ಮೋದಿಯೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ಮೋದಿಯೇ ಗ್ಯಾರಂಟಿ ಅಂತಕ್ಕಂಥದ್ದು. ನಾವು ಅನ್ನಭಾಗ್ಯದಕ್ಕೆ ಅಕ್ಕಿ ಕೊಡಿ ಅಂತ ಕೇಳಿದಾಗ ರಾಷ್ಟ್ರಮಟ್ಟದ ಆಹಾರ ನಿಗಮದ ಅಧಿಕಾರಿ ಒಪ್ಪಿದ್ರು ಅಕ್ಕಿ ಕೊಡಲಿಕ್ಕೆ. ನಂತರ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಅಕ್ಕಿ ಇಲ್ಲ ಅಂತಕ್ಕಂಥ ನಿಲುವನ್ನು ತಾಳಿ ನಮಗೆ ಅಕ್ಕಿಯನ್ನು ಕೊಡೋದಕ್ಕೆ ಒಪ್ಪಲಿಲ್ಲ. ಆದರೂ ಕೂಡ ನಮ್ಮ ಸರ್ಕಾರ ಅಕ್ಕಿ ಬದಲು ಇವತ್ತು ಹಣದ ರೂಪದಲ್ಲಿ ಉಳಿದಂಥ 5 ಕೆಜಿಗೆ ಅವರ ಖಾತೆಗಳು ಸಂದಾಯ ಮಾಡ್ತಾ ಇದೆ. ಆದರೆ ಮೋದಿಯವರು ಅಕ್ಕಿ ಇಲ್ಲ ಅಂತ ಹೇಳಿದಂಥವ್ರು ತಾಯಂದಿರಿಗೆ ನಾವಿಲ್ಲಿ ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯ ಅಂಥೇಳಿ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಮುಖಾಂತರ ಒಂದು ತಾಯಿಗೆ 2,000 ರೂಪಾಯಿ ವಿತರಣೆ ಮಾಡ್ತಾ ಇದ್ದೀವಿ ಒಂದು ತಿಂಗಳಿಗೆ. ನಮ್ಮ ರಾಷ್ಟ್ರೀಯ ಯುವ ನಾಯಕರಂತ ರಾಹುಲ್ ಗಾಂಧಿಯವರು 1 ಲಕ್ಷ ರೂಪಾಯಿಗಳನ್ನ ನಮ್ಮ ಸರ್ಕಾರಕ್ಕೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರದ ಜನತೆ ಅವಕಾಶ ಮಾಡಿಕೊಟ್ರೆ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದಾಗ ಒಂದು ಮನೆಗೆ ಒಂದು ತಿಂಗಳಿಗೆ ಅದನ್ನು 12 ತಿಂಗಳು ಭಾಗ ಮಾಡಿದ್ರೆ ಹೆಚ್ಚು ಕಡಿಮೆ 8,330 ರೂಪಾಯಿಗಳು ಬರ್ತದೆ. ಗೃಹಲಕ್ಷ್ಮಿ ಅಂತ ನಾವು ಕೊಡ್ತಾ ಇದ್ದೀವಿ. ಮಹಾಲಕ್ಷ್ಮಿ ಅಂತಕ್ಕಂಥ ಒಂದು ತಲೆಬರದಲ್ಲಿ ಮಾನ್ಯ ರಾಹುಲ್ ಗಾಂಧಿಯವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳಿ 2 + 8 ಸೇರಿದ್ರೆ ಎಷ್ಟಾಗುತ್ತೆ? 10 ಕೆಜಿ 10,330 ರೂಪಾಯಿ.
10,000.
ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ಅಂಬಾನಿ ಸಾಲಗಳನ್ನ ಮನ್ನಾ ಮಾಡಿದ್ದಾರೆ. ಬಡವ್ರ ಸಾಲ ಮನ್ನಾ ಮಾಡಿಲ್ಲ, ಕೋಟ್ಯಾಧೀಶ ಸಾಲ ಮನ್ನಾ ಮಾಡಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಮನಮೋಹನ್ ಸಿಂಗ್ ಅವರಿದ್ದಾಗಲೂ ಕೂಡ ರೈತರ ಸಾಲ ಮನ್ನಾ ಮಾಡುವ ಉದಾಹರಣೆ ದೇಶದ ಮುಂದೆ ಇದೆ. ಮಾನ್ಯ ಸಿದ್ದರಾಮಯ್ಯನವರು 13-18 ಸರ್ಕಾರದಲ್ಲಿ ಸಹಕಾರಿ ಕ್ಷೇತ್ರದ ಸಾಲಗಳನ್ನ ಮನ್ನಾ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಹಿಂದೆ RTC ಕೊಟ್ಟರೆ 3% ಬಡ್ಡಿ ದರದಲ್ಲಿ ಅಥವಾ ಚಿನ್ನ ಇಟ್ಟರೆ ಸಾಲ ಕೊಡ್ತಾ ಇದ್ರು ನಮ್ಮ ಸರ್ಕಾರದಲ್ಲಿ, ಅಲ್ವಾ? ಇವತ್ತು ಆ 3% ಬಡ್ಡಿ ದರ ಎಷ್ಟಾಗಿದೆ ರಾಷ್ಟ್ರದಲ್ಲಿ ರೈತರಿಗೆ? 9% ಆಗಿದೆ.
ನಮಗೂ ಕಾಂಗ್ರೆಸ್ ಪಕ್ಷಗಳಿಗೂ BJP ಇರ್ತಕ್ಕಂಥ ವ್ಯತ್ಯಾಸ. ಹಾಗಾಗಿ ಜನಪರ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಪರವಾದಂಥ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ನಾವು ಜನತೆ ಮುಂದೆ ಹೋಗಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ನನಗೆ ನಂಬಿಕೆ ವಿಶ್ವಾಸ ಇದೆ. ಇವತ್ತು ರಾಷ್ಟ್ರದ ಜನತೆ, ರಾಜ್ಯದ ಜನತೆ, ನಾವು ಏನಿವತ್ತು 28 ಕ್ಷೇತ್ರಗಳಲ್ಲಿ ನಾವು ಇಲ್ಲಿ ರಾಜ್ಯದಲ್ಲಿ ಕಣಕ್ಕಿಳಿದಿದ್ದೇವೆ. ಇವತ್ತು ಹೆಚ್ಚಿನ ಮೆಜಾರಿಟಿ ಸಂಸದರು ನಮ್ಮ ರಾಜ್ಯದ ಜನತೆ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಇವತ್ತು ಜನತೆಯ ಸೇವೆ ಮಾಡೋಕ್ಕೆ ರಾಷ್ಟ್ರ ಮಟ್ಟದ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಇಂಡಿಯಾ ಒಕ್ಕೂಟ ಏನು ಕಾಂಗ್ರೆಸ್ ಮುಖ್ಯವಾಹಿನಿಯಲ್ಲಿದೆ, ಇಂಡಿಯಾ ಒಕ್ಕೂಟಕ್ಕೂ ಕೂಡ ಹೆಚ್ಚಿನ ಸ್ಥಾನವನ್ನು ರಾಷ್ಟ್ರದ ಜನತೆ ಈ ಬಾರಿ ಇವತ್ತು ನಮ್ಮ ಪಕ್ಷದ ನಮ್ಮ ಒಕ್ಕೂಟದ ಸಂಸದರನ್ನು ಆಯ್ಕೆ ಮಾಡುವ ಮುಖಾಂತರ ಉತ್ತಮವಾದಂಥ ರೀತಿಯಲ್ಲಿ ಆಡಳಿತವನ್ನು ನಿರ್ವಹಣೆ ಮಾಡಲಿಕ್ಕೆ ಅವರ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸದೊಂದಿಗೆ ಇವತ್ತು ನಾಳೆ ನಡೆಯುವಂಥ ನಮ್ಮ ಕ್ಷೇತ್ರದ ಈ ಒಂದು ಸಮಾವೇಶ ಯಶಸ್ವಿ ಆಗಬೇಕು.